ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ತ್ಯಾಗರಾಜನವರು ಮತ್ತೆ ಓಬಳೇಶನವರು ಎಲ್ಲ ಸೇರಿ ಒಂದು ಗ್ರೂಪ್ ಮಾಡಿದ್ರೆ ತಮ್ಮ ಸಮಸ್ಯೆಗಳು ಹೇಳಿದ್ದೀರಾ. ಅಫಿಷಿಯಲ್ ಆಗಿ ಒಂದು ಸಿಇಒ ಮೇಡಮ್ ಅವರು ಬಂದು ತಮ್ಮ ಸಮಸ್ಯೆನ ಆಲಿಸಿ ಮನವಿ ಪತ್ರ ತಗೊಂಡೋಗಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ, ಇದು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ತಾವೇನು ತಮ್ಮ ನೋವು ಏನಿದೆ ಹೇಳಿ ಸರ್.
ಇಡೀ ನಮ್ಮ ಕರ್ನಾಟಕದಲ್ಲಿ ನೂರ ತೊಂಬತ್ತೆಂಟು ವಾರ್ಡು, ಹತ್ತು ಸಾವಿರ ಜನ ಹತ್ತು ಸಾವಿರ ಜನ ಇದ್ದಾರೆ. ಒಬ್ಬೊಬ್ಬ ಮನೆಯಲ್ಲಿ ಒಬ್ಬೊಬ್ಬ ಪೌರ ಕಾರ್ಮಿಕ ಇದ್ರು ಅವ್ರು ನಂಬಿದ್ದವರು ಒಂದ್ ಐದ್ ಜನ ಇದಾರೆ ಮನೆಯಲ್ಲಿ. ಈ ಬಡ ಕುಟುಂಬಕ್ಕೆ ತಾವು ಬಂದು ಬೇಗನೆ ಬಂದು ನಮ್ಗೆ ಇಲ್ಲಿ ಒಂದು ಏನಾದ್ರು ಒಂದು ಮಾತು ಕೊಡ್ಲೇಬೇಕು ಅಂತ ನಾವು ಬೇಡ್ಕೊಂತ ಇದ್ವಿ. ಬಟ್ ನಮ್ಗೆ ಏನಂದ್ರೆ ಇವತ್ತು ತ್ಯಾಗರಾಜ್ ಸಾರು, ಓಬ್ಳೆ ಸಾರು ಇವತ್ತು ನಮ್ಗೆ ಇದ್ ಮಾಡಿರೋದಂದ್ರೆ ಯಾರು ಮುಂದಕ್ಕೆ ಬಂದಿಲ್ಲ. ಇವತ್ತು ನಮ್ ತ್ಯಾಗರಾಜ್ ಸಾರು, ಓಬ್ಳೆ ಸಾರು ಮುಂದಕ್ಕೆ ಬಂದಕ್ಕೆ ಅದಕ್ಕೆ ಈ ಬಡ ಕುಟುಂಬವರು ಇಷ್ಟು ಜನ ಸೇರಿದ್ದಾರೆ. ಎಲ್ಲೋ ಒಂದ್ ಕಡೆ ನ್ಯಾಯ ಸಿಗುತ್ತೆ ಅಂತ, ಎಲ್ಲೋ ಒಂದ್ ಕಡೆ ನ್ಯಾಯ ಸಿಗುತ್ತೆ ಅಂತ ಇವತ್ತು ಬಂದಿದ್ದಾರೆ. ದಯವಿಟ್ಟು ಮೊನ್ನ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಡಿ ಕೆ ಸಾಹೇಬರು ಬಂದು ನಮ್ಗೆ ಏನಾದ್ರು ಒಂದು ಮಾತೆ ಕೊಟ್ಟು ದಯವಿಟ್ಟು ಸಿಹಿ ಮಾತು ಕೊಡ್ಲೇಬೇಕಂತ ನಮ್ಗೆ ಒಂದು ಇದು.
ಸರ್ಕಾರ ಅಂತೂ ಯಾವತ್ತೂ ಗೆಲ್ಲೋದಿಲ್ಲ. ಮತ್ತೆ ನಮಗೆ ಅನ್ಯಾಯ ಮಾಡಿರೋರು ಯಾರನ್ನು ಚೆನ್ನಾಗಿ ಇದ್ದಿದ್ದು ಇಲ್ಲ ಇಷ್ಟು. ಅರ್ಥ ಆಯ್ತಾ? ಈಗ ನನಗೆ ನಾ ಕಾನ್ಫಿಡೆಂಟ್ ಏನ್ ಗೊತ್ತಾ, ನಿಮ್ಮೆಲ್ಲರ ಸಹಕಾರದಿಂದ ನಾವಿಷ್ಟೆಲ್ಲ ಹೋರಾಟ ಮಾಡಿದ್ದೀವಿ, ಇಷ್ಟೆಲ್ಲ ನಮ್ಗೆ ಸಪೋರ್ಟ್ ಸಿಕ್ಕಿದೆ, ಇಷ್ಟೆಲ್ಲ. ಮತ್ತೆ ಇನ್ನೊಂದು ಹೇಳೋದ್ ಮರ್ತದೆ, ಮೀಡಿಯಾ ಮಿತ್ರರು ಇದಾರಲ್ಲ, ಮೀಡಿಯಾ ಮಿತ್ರರು ಇದಾರಲ್ಲ, ಮೀಡಿಯಾ ಮಿತ್ರರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಟಿವಿಯಲ್ಲಿ ಹಾಕಿ ಹಾಕಿ ಹೊಡಿತಾ ಇದಾರೆ. ಮತ್ತೆ ನಮ್ಮ ಪೊಲೀಸ್ ಅವರು ಸಿ ಎಂ ಅವ್ರ ಹತ್ರ ಕೂಡ ಡಿ ಸಿ ಪಿ ಅವ್ರ ಸಮೇತ ಹೋಗಿ ರಿಕ್ವೆಸ್ಟ್ ಮಾಡಿದ್ದಾರೆ, ಇವ್ರ ಸಮಸ್ಯೆ ಇತ್ಯರ್ಥ ಮಾಡಕ್ಕೆ ಪ್ರಯತ್ನ ಮಾಡಿ ಸರ್ ಅಂತೇಳಿ.
ಅಗತ್ಯ ಸೇವೆ ಬೆಂಗಳೂರಿಗೆ ಏನಾದ್ರೂ ಇಲ್ಲ ಅಂತ ಹೇಳಿದ್ರೆ ಬೆಂಗಳೂರು ಗಬ್ಬೆದ್ದು ನಾರುತ್ತೆ, ಬೆಂಗಳೂರಲ್ಲಿ ಕಾಯಿಲೆಗಳು ಪ್ರಾರಂಭ ಆಗ್ತವ, ಬೆಂಗಳೂರಿನಲ್ಲಿ ಸಾವು ನೋವುಗಳು ಪ್ರಾರಂಭ ಆಗ್ತವ. ಇದನ್ನ ಈ ಮಾನಗೆಟ್ಟ ಸರ್ಕಾರಗಳು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾಕಂದ್ರೆ ಈ ಸೇವೆಯನ್ನ ಇವರು ತಿಳ್ಕೊಂಡಿರೋದು, ಇವರು ಬಿಟ್ಟಿ ಚಾಕರಿ ಮಾಡ್ಕೊಂಡು ಬಂದಿದ್ರಲ್ಲ ಹಳ್ಳಿಗಳಲ್ಲಿ ತಲತಲಗಳಂತಂತ ಬಿಟ್ಟಿ ಚಾಕರಿ ಮಾಡ್ತಾ ಬಂದಿದ್ವಲ್ಲ, ಇವತ್ತು ಕೂಡ ಈ ಪೌರ ಕಾರ್ಮಿಕರು, ಚಾಲಕರು, ಲೋಡರ್ಸು ಇವರೆಲ್ಲ ನಮ್ಗೆ ಬಿಟ್ಟು ಚಾಕರಿ ಮಾಡ್ತಾರಂತ ತಿಳ್ಕೊಂಡಿದ್ದಾರೆ ಇವರೆಲ್ಲ. ಹಾಗಾಗಿ ಇದು ಬಿಟ್ಟು ಚಾಕರಿ ಅಲ್ಲ. ನಾವು ಖಂಡಿತವಾಗ್ಲೂ ಈ ದೇಶಕ್ಕೆ ಅಥವಾ ಬೆಂಗಳೂರಿಗೆ ಈ ಎಸೆನ್ಷಿಯಲ್ ಕೆಲಸವನ್ನ, ಸೇವೆಯನ್ನ ಮಾಡಕ್ ನಾವು ತಯಾರಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮನ್ನು ಕೂಡ ಸಂವಿಧಾನಬದ್ಧವಾಗಿ, ಶಾಸನಬದ್ಧವಾಗಿ ದಿವಂಗತ I P D Salappa ಅವರ ಶಿಫಾರಸ್ಸಿನ ಪ್ರಕಾರ
ಮಾಡ್ರಿ ನೀವು. ಯಾರು ಒಬ್ರು ಬಿಡಕ್ ಹೋಗ್ಬೇಡ್ರಿ, ದಯವಿಟ್ಟು ಎಲ್ಲರೂ ನಾವೇನು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಸಾಲಪ್ನವ್ರಿಗೆ, ಸಾಲಪ್ನವ್ರಿಗೆ, ಸಾಲಪ್ನವ್ರಿಗೆ ಜೈ ಭೀಮ್, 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 ಜೈ ಭೀಮ್. ಬೋಲರ ಬೋಲ, ಜೈ ಭೀಮ್ ಬೋಲ, ಬೋಲರ ಬೋಲ, ಬೋಲರ ಬೋಲ, ಬೋಲರ ಬೋಲ, ಬೋಲರ ಬೋಲ, ಬೋಲರ ಬೋಲ, ಬೋಲರ ಬೋಲ.
ದಯವಿಟ್ಟು ಎಲ್ಲರೂ ಇನ್ನೊಂದ್ಸತಿ ಊಟ ಮಾಡಿ ಬನ್ನಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ದಯವಿಟ್ಟು ಲೈನಿಗೆ ಬನ್ನಿ. ಊಟ ಮಾಡಿ ದಯವಿಟ್ಟು.
ಯಾತಕ್ಕಾಗಿ ಹೋರಾಟ?
ಅಪ್ಪನಪ್ಪ ಮೂರು
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಇಲ್ಲ.
ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ?